ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಪ್ರತಿಮಾ ಟ್ರಸ್ಟ್ ವತಿಯಿಂದ ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ಶಂಕರಪ್ಪ, ಮಾಜಿ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಅಣತಿ ಆನಂದ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಸಂಘಟನಾ ಕಾರ್ಯದರ್ಶಿ ಜಬಿವುಲ್ಲಾ, ಯಶೋಧಾ ಜೈನ್, ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಸಿಎನ್ ಅಶೋಕ್, ಪದಾಧಿಕಾರಿಗಳಾದ ಸಿದ್ದೇಶ್, ಮಹಾದೇವ್, ಬೆಳಗುಲಿ ಕೆಂಪಯ್ಯ, ಅಬ್ದುಲ್ ಕಲಾಂ ಸಂಘಟನೆಯ ಅಧ್ಯಕ್ಷರಾದ ಮುನ್ನಾವರ್ ಪಾಷಾ ಹಾಗೂ ಕನ್ನಡ ಸಂಘಟನೆಯ ಮುಖಂಡರಾದ ಸಿಜಿ ಸೋಮಶೇಖರ್, ಗಾಯಕ ಮಂಜು, ಗಾಯಕ ಪ್ರೇಮ್, ಭರತ್ಗೌಡ, ಕನ್ನಡ ವಾಸು, ಜನಪ್ರತಿನಿಧಿಗಳು, ಸಾಹಿತಿ ಭೈರಪ್ಪ ಅಭಿಮಾನಿಗಳು ಹಾಜರಿದ್ದರು.
ಅಂತಂದರೆ ಅವರು ಕನ್ನಡ ಸಾಹಿತ್ಯದ ಅಗ್ರಗಣ್ಯ ಶಿಲ್ಪಿ ಅಂತಲೇ ಹೇಳ್ಬೋದು. ಜೊತೆಗೆ ಅವರ ಒಂದು ಕಾದಂಬರಿಗಳು ಬಹುಶಃ ಮುಂದಿನ ಪೀಳಿಗೆಗೂ ಕೂಡ ಬಹಳಷ್ಟು ಪ್ರೇರಣೆಯಾಗಿ ಇರುವಂಥದ್ದು. ಜೊತೆಗೆ ಅವರ ಒಂದು ಆದರ್ಶಗಳನ್ನು ಕೂಡ ಪಾಲನೆಯನ್ನು ಮಾಡತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರುವಂಥದ್ದು. ಬಹುಶಃ ಅವರ ಒಂದು ಬರಹಗಳಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ವಿಶೇಷತೆಯನ್ನು ಕಂಡಿರುವಂಥದ್ದು. ಏಕೆಂತಂದರೆ ಆಳವಾದ ಸಂಶೋಧನೆ ಇರ್ಬೋದು, ತಾತ್ವಿಕ ಚಿಂತನೆ ಇರ್ಬೋದು, ಜೊತೆಗೆ ಸಮಾಜದ ಒಂದು ನಿಜವಾದ ಚಿತ್ರಣವನ್ನು ನಾವು ಕಾಣುವಂಥದ್ದು. ಬಹುಶಃ ಆ ಅವರ ಒಂದು ಕಾದಂಬರಿಗಳಲ್ಲಿ ಎಲ್ಲ, ಯಾಕೆಂದರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನು, ಇತಿಹಾಸವನ್ನು, ಜೊತೆಗೆ ಮಾನವನ ನೈಜ ಬದುಕನ್ನು, ಜೊತೆಗೆ ಇನ್ನೂ ಬಹಳಷ್ಟು ಮೌಲ್ಯಗಳನ್ನು ಬಹಳಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಚಿತ್ರಿಸಿದಂಥವರು. ನಿಜವಾಗ್ಲೂ ಕೂಡ ಬಹಳ ಒಂದು ಹೆಮ್ಮೆಯ ವಿಷಯ.
ಭೈರಪ್ಪನವರ ಆತ್ಮೀಯರು. ಬಹುಶಃ ಭೈರಪ್ಪನವರು ನಿನ್ನೆ ಅವರ ನಿಧನದ ಸುದ್ದಿ ವಾರ್ತೆ ಕೇಳಿ ಇಡೀ ರಾಜ್ಯದ ಆರು ಕೋಟಿ ಕನ್ನಡಿಗರ ಮನಸ್ಸನ್ನು ಗೆದ್ದವರು ಇವರು. ಈ ದೇಶಕ್ಕೆ ದೊಡ್ಡ ಸಾಹಿತ್ಯದ ಕೊಡುಗೆಯನ್ನು ಕೊಟ್ಟಂಥವರು ಭೈರಪ್ಪನವರು. ನಾನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಹಾರಾಜಾಸ್ ಕಾಲೇಜ್, ಮೈಸೂರು ಯೂನಿವರ್ಸಿಟಿಗೆ ಮಹಾರಾಜಾಸ್ ಕಾಲೇಜ್ಗೆ ಹೋದವನು ಎಪ್ಪತ್ತರಿಂದ ಎಪ್ಪತ್ತೈದರವರೆಗೆ. ಆಗ ಇವರ ವಂಶವೃಕ್ಷ ಕಾದಂಬರಿ ಬಿಡುಗಡೆ ಆಯಿತು. ಆಗೆಲ್ಲ ಕನ್ನಡದ ಪಂಡಿತರು, ಸಾಹಿತ್ಯ ಆಸಕ್ತರು ಭಾಳ ಇದ್ದರು. ಅವತ್ತಿನ ಕಾಲಕ್ಕೆ ಕುವೆಂಪು ಅವರಾಗಲಿ, ನಿಮಗೆ ಶಿವರಾಮ್ ಕಾರಂತರಾಗಲಿ, ಮೈಸೂರಿನಲ್ಲೇ ಬೇಂದ್ರೆಯವರಾಗಲಿ ಬೇಂದ್ರೆಯವರಾಗಲಿ ಆ ಕಾಲಕ್ಕೆ ಭಾಳ ಜನ ಮೈಸೂರು ಯೂನಿವರ್ಸಿಟಿ ಕನ್ನಡ ಮೇಜರ್ ಕೇಳಿದ್ರು ಕೊಡ್ತಿರಲಿಲ್ಲ ಮಹಾರಾಜ ಕಾಲೇಜಲ್ಲಿ. ಅಲ್ಲೇ ಇದ್ದಿದ್ದು ಜಾಸ್ತಿ ಕನ್ನಡ ಮೇಜರ್ಗೆ. ಸುಜಾ ನಾರಾಯಣ್ ಶೆಟ್ಟರು, ಮತ್ತು ನಮ್ಮ ಪ್ರಸಾರಾಂಗದ ಡೈರೆಕ್ಟರ್ ಆಗಿದ್ದಂಥ ಹಲವಾರು ಜನ, ಶಿವರುದ್ರಪ್ಪನವರು, ಇವರೆಲ್ಲರೂ ಬೆಂಗಳೂರು ಯೂನಿವರ್ಸಿಟಿ, ಮಹಾರಾಜಾಸ್ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿಲಿ ಭಾಳ ಪೈಪೋಟಿ ಇತ್ತು. ಅವತ್ತಿನ ಕಾಲಕ್ಕೆ ಇವ್ರು ಇಲ್ಲಿ ಬಂದಿರಲಿಲ್ಲ, ಬಹುಶಃ ಗುಜರಾತಲ್ಲೋ ಎಲ್ಲೋ ಹೊರಗಡೆ ಇದ್ರು. ನಾವು ಆ ಮಾನಸ ಗಂಗೋತ್ರಿ ಬಿಟ್ಟು ಎಪ್ಪತ್ತೈದರ ಮೇಲೆ ಇವರು ಅಲ್ಲೇ ರೀಜನಲ್ ಕಾಲೇಜ್ ಅಂತ ಇದೆ, ಇವರ ಮಾನಸ ಗಂಗೋತ್ರಿ ಮತ್ತು J S S engineering college ಪಕ್ಕ ಅಲ್ಲಿ ಬಂದು ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ರು ಅವರು. ಆಗ ನಮಗೆ ಇವರು ನಮ್ಮೂರಿನವರು ಅಂತಕ್ಕಂಥ ಬಯಕೆ, ಅವರ ಬರೆದಂಥ ಪುಸ್ತಕಗಳನ್ನ ಅವ್ರ ಬಗ್ಗೆ ಹೆಚ್ಚಂತ ಆಸಕ್ತಿ ಮೂಡಿದಂಥ ದಿನ.
ಇರೋ ನನಗಂತೂ ಗೊತ್ತಿಲ್ಲ. ನಾವು ಆ, ಹೆಚ್ಚು ಕಡಿಮೆ ನಾನು ಅವರೆಲ್ಲ ಕಾದಂಬರಿಗಳನ್ನು ಆವಾಗ ಆವಾಗ ಬಂದ ತಕ್ಷಣ ಓದ್ತಕ್ಕಂಥ ಒಂದು ಅಭ್ಯಾಸ. ಅವರು ನಮ್ಮ ತಾಲೂಕಿನ ಸಾಹಿತಿಗಳು ಅನ್ನೋದು ಒಂದು, ಎರಡನೇದು ಅವರ ಬಗ್ಗೆ ವಾದ ವಿವಾದಗಳು ಇರ್ತಾ ಇರ್ತವೆ. ನಮ್ಮ ಪ್ರಜ್ಞಾವಂತ ವಲಯ ಒಂದು ರೀತಿ ಚರ್ಚೆ ನಡೀತಾ ಇತ್ತು. ಆದರೂ ಕೂಡ ಆ, ಒಂದು ಚನ್ನರಾಯಪಟ್ಟಣದ ಈಗ ಯಾಕೆ ಭೈರಪ್ಪನವ್ರನ್ನ ಜ್ಞಾಪಕ ಮಾಡ್ಕೋಬೇಕು ಅಂದರೆ, ಯಾವತ್ತಿಗೂ ಬಹುಶಃ ಸಾವಿರಾರು ವರ್ಷಗಳ ಕಾಲ ಚನ್ನರಾಯಪಟ್ಟಣದ ಸಂಸ್ಕೃತಿ ಹೇಗಿತ್ತು, ಚನ್ನರಾಯಪಟ್ಟಣದ ಆ, ರೀತಿ ನೀತಿಗಳಾಗಿದ್ವು. ನೀವು ಮೀಡಿಯಾಗಳಿರ್ಬೋದು, ಮೀಡಿಯಾಗಳೆಲ್ಲ ಮರೆತು ಹೋಗ್ತವೆ ಹೋಗ್ತವೆ. ಆದರೆ ಅವ್ರು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಕುವೆಂಪುರವರು ಹೇಗೆ ಮಲೆಗಳಲ್ಲಿ ಮದುಮಗಳಲ್ಲಿ ಅಥವಾ ಕಾನೂರು ಹೆಗ್ಗಡತಿಯಲ್ಲಿ ಮಲೆನಾಡನ್ನು ಕಟ್ಟಿಕೊಟ್ಟಿದ್ದಾರೋ, ಅದೇ ರೀತಿ ಭೈರಪ್ಪನವರು ಅವರ ಕಾದಂಬರಿಗಳಲ್ಲಿ ಚನ್ನರಾಯಪಟ್ಟಣದ ಸಂಸ್ಕೃತಿಯನ್ನು ಕಟ್ಟಿಕೊಟ್ಟಿದ್ದಾರೆ. ಅವ್ರ ಬಾಲ್ಯದಲ್ಲಿ ಆಗ್ತಿದ್ದಂಥದ್ದು ಸನ್ನಿವೇಶಗಳು ನೋಡಬೇಕು, ಬಹಳ ಸೊಗಸಾಗಿ ಅವರ ಭಿತ್ತಿ ಅಂತ ಅನ್ನುವ ಆತ್ಮಕಥನದಲ್ಲಿ ಹೇಳ್ಕೊತಾ ಹೋಗ್ತಾರೆ. ಆ ಗೃಹಭಂಗ ಬೇರೆ, ಆತ್ಮಕಥನ ಭಿತ್ತಿ ಭಾಳ ನೀವು ಬಹಳ ಮುಖ್ಯವಾಗಿ ಓದಬೇಕಾಗಿರ್ತಕ್ಕಂಥದ್ದು. ಭಿತ್ತಿಯಲ್ಲಿ ಅಲ್ಲೇ ಹೇಳ್ಕೊತಾರೆ ಅವರು. ಈ ಕಡೆಯಿಂದ ನೆಗೆದ್ರೆ ಆ, ತಿಪಟೂರು ತಾಲೂಕು, ಆ ಕಡೆಯಿಂದ ಈ ಕಡೆ ನೆಗೆದ್ರೆ ಚನ್ನರಾಯಪಟ್ಟಣ ತಾಲೂಕು, ಆ ಥರದ ಒಂದು ಸೆನ್ಸಿಟಿವಿಟಿ ಇದ್ದಂಥವ್ರು. ಮತ್ತು ಎರಡನೇದು ಪುಟ್ಟೇಗೌಡರು ಆ ಒಂದು ಹೆಸರಿಸಿದ್ರು ಬರಾಳ ಶಿವಪ್ಪನವ್ರನ್ನ ಅವರ ಭಿತ್ತಿ ಕಾದಂಬರಿ, ಭಿತ್ತಿ ಅಂತ ಅನ್ನೋ ಆತ್ಮಕಥನದಲ್ಲಿ ಹೆಸರಿಸ್ತಾರೆ ಅವರು.